ಆರೆ ಬಂಬಟ್ಟ ಹುಡುಗಿ ಹೋದರೆ ಹಂಗ ನಡಗಿ. ಬಾರೆ ಬಂಬಟ್ಟ ಹುಡುಗಿ, ಕುದರಿ ಹಂಗ ನಡಗಿ. ಬಾಳ ಬೆರಿಕೈತಿ ಬೆಂಗಳೂರ ಬೆಡಗಿ. ಬಾಳ ಬೆರಿಕೈತಿ ಬೆಂಗಳೂರ ಬೆಡಗಿ.
ಬಾರಿ ಬೊಂಬಟ್ಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾರಿ ಬೊಂಬಟ್ಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾಳ ಬೆರಿಕೈತೆ ಬೆಂಗಳೂರ ಬೆಡಗಿ. ಬಾಳ ಬೆರಿಕೈತೆ ಬೆಂಗಳೂರ ಹುಡುಗಿ.
ಬಾರಿ ಬೊಂಬಟ್ಟ ಹುಡುಗಿ, ಯಪ್ಪ ಕುದರಿ ಹಂಗ ನಡಿಗೆ. ಬಾಳ ಬೆರಿಕೈತಿ
ಬೆಂಗಳೂರು ಬೆಡಗಿ.
ಬಾಳ ಬೆರಿಕೈತಿ ಬೆಂಗಳೂರ ಬೆಡಗಿ.
ಬಾರಿ ಬೊಂಬಟ್ಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾರಿ ಬೊಂಬಟ್ಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾಳ ಬೆರಿಕೈತೆ ಬೆಂಗಳೂರು ಬೆಡಗಿ. ಬಾಳ ಬೆರಿಕೈತೆ ಬೆಂಗಳೂರ ಹುಡುಗಿ.
ಮುದುಕಿಯರ ಪರವರದ ಮಾಡಕಡಿಗೆ ತಿನ್ನಕ ಬೇಕಪ್ಪ ದಿನ ಒಂದು ಹೆಡಿಗೆ.
ಆಟ ತಿಂದ್ರು ಹೋಗುಳೆ, ಬೆಳಿಗ್ಗೆ ತಿಂದ್ರೆ ಸಂಸಾರ ಹೆಂಗಾಗೋದು ಹೋಗುಳೆ?
ಅಯ್ಯಂದು ಇಟ್ಟಿರುವರಿ ಮೇಲೆ ಗಾಡಿಗೆ ಎಲ್ಲ ಕೈಯಾಡಿಸಿ ತಿಂತಾರ ತುಡುಗಿ. ಮನೆಯಾಗ ಹೆಂಗಾದ್ರ
ಹೋಗ್ತದ ಹೋಗ್ತದ.
ಮನೆಯಾಗ ಹಿಂಗಾದ್ರ ಹೋಗುತ್ತದ ಹುಡುಗಿ, ನಮ್ಮ ಸಂಸಾರ ಮಾಡ್ತದ ಸುಡುಗಿ. ಮನೆಯಾಗ ಹಿಂಗಾದ್ರ ಹೋಗುತ್ತದ ಹುಡುಗಿ, ನಮ್ಮ ಸಂಸಾರ ಮಾಡ್ತದ ಸುಡುಗಿ.
ಏ ಬಾರಿ ಬೊಂಬಟ್ಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾರಿ ಬೊಂಬಟ್ಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬರ ಬೆರಿಕೈತೆ ಬೆಂಗಳೂರ ಬೆಳಿಗ್ಗೆ, ಬಾಳ ಬೆರಿಕೈತೆ ಬೆಂಗಳೂರ ಹುಡುಗಿ.
ಮುದುಕಿಯರ ಪರವಲದ ಮಾಡಕ ಅಡಿಗೆ, ಎನ್ನಕ ಬೇಕಪ್ಪ ದಿನವನ ಹೆರಿಗೆ. ಎಂದ ಇಟ್ಟಿರುವರಿ ಮ್ಯಾಲ ಗಾಡಿಗೆ ಎಲ್ಲ ಕೈಯಾಡಿಸಿ ತಿಂತಾರ ತುಡುಗಿ. ಮನ್ಯಾಗ ಹಿಂಗಾದ್ರ,
ಹೋಗ್ತದ ಹೋಗ್ತದ.
ಮನ್ಯಾಗ ಹಿಂಗಾದ್ರ ಹೋಗುತ್ತದ ಹುಡುಗಿ, ನಮ್ಮ ಸಂಸಾರ ಮಾಡ್ತದ ಹುಡುಗಿ. ಮನ್ಯಾಗ ಹಿಂಗಾದ್ರ ಹೋಗುತ್ತದ ಹುಡುಗಿ, ನಮ್ಮ ಸಂಸಾರ ಮಾಡ್ತದ ಹುಡುಗಿ.
ಏ ಬಾರಿ ಬೊಂಬಟ್ಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾರಿ ಬೊಂಬಟ್ಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾಳ ಬೆರಿಕೈತೆ ಬೆಂಗಳೂರು ಹುಡುಗಿ, ಬಾಳ ಬೆರಿಕೈತೆ ಬೆಂಗಳೂರು ಹುಡುಗಿ.
ಏ ಭಾರಿ ಬೊಂಬಟ್ಟ ಹುಡುಗಿ, ಕುದುರಿ ಹಂಗ
ಹಂಗ ನಡಿಗೆ. ಬಾರಿ ಬೊಂಬಟ್ಟ ಹುಡುಗಿ, ಕುದುರೆ ಹಂಗ ನಡಿಗೆ
ಬಾಳ ಬೆರಿಕೈತಿ
ಬೆಂಗಳೂರು ಬೆಳಿಗ್ಗೆ,
ಬಾಳ ಬೆರಿಕೈತಿ
ಬೆಂಗಳೂರು ಬೆಳಿಗ್ಗೆ. ಏ ಬಾರಿ ಬೊಮ್ಮಟ ಹುಡುಗಿ ಕುದುರೆ ಹಂಗ ನಡಗೆ, ಬಾರಿ ಬೊಮ್ಮಟ ಹುಡುಗಿ ಕುದುರೆ ಹಂಗ ನಡಗೆ, ಬಾದರಿಕೈತೆ ಬೆಂಗಳೂರ ಬೆಳಿಗ್ಗೆ, ಬಾದರಿಕೈತೆ ಬೆಂಗಳೂರ ಹುಡುಗಿ.
ಮೊದಲ ಹೋಗ್ಬೇಕ
ಮುಡಿಲಕ್ಕ ತೆಲಿಗೆ
ತರ್ಲಿಕ್ಕ ಬೇತಾಳ
ನೋಡನ ನುಡಿಗೆ, ಸೀರೆ ಗೊತ್ತಿಲ್ಲ ಹುಡುಗಿ ತೊಡಿಗೆ.
ಮರ್ಯಾದೆ ಗೊತ್ತಿಲ್ಲ ಕೊಡತವ ಮಿಡಿಗೆ ಎಂತರ ಕಂಠಾಕ್ರೋ
ಯಾರು ನೀವೇ ಹುಚ್ಚು ಮಕ್ಕಳ ನಾವು ಗಂಟೆ ಹಾಕಿದ್ರೆ ನೀನೇ ನೋಡಿ ಮಾಡ್ಕೊಂಡಿದ್ದೇನೆ.
ಎಂತರ ಕಂಠಾಕ್ರೋ ಈ ಕೋಡಿಗೆ ಜನ್ಮ ಕಳಿಲ್ ಹೆಂಗಾಯಿತು ಜೋಡಿಗೆ. ಎಂತರ ಕಂಠಾಕ್ರೋ ಈ ಕೋಡಿಗೆ ಜನ್ಮ ಕಳಿಲ್ ಹೆಂಗಾಯಿತು ಜೋಡಿಗೆ.
ಬಾರಿ ಬೊಮ್ಮಟ ಹುಡುಗಿ ಕುದುರೆ ಹಂಗ ನಡಗೆ, ಬಾರಿ ಬೊಮ್ಮಟ ಹುಡುಗಿ ಕುದುರೆ ಹಂಗ ನಡಗೆ, ಬಾದರಿಕೈತೆ ಬೆಂಗಳೂರ ಬೆಳಗ್ಗೆ, ಬಾದರಿಕೈತೆ ಬೆಂಗಳೂರ ಹುಡುಗಿ.
ಮೊದಲ ಹೋಗ್ಬೇಕ
ಮುಡಿಲಕ್ಕ ತೆಲಿಗೆ ಅಲ್ಲ
ತರ್ಲಿಕ್ಕ ಬೇತಾಳ
ನೋಡನ ನುಡಿಗೆ, ಸೀರೆ ಗೊತ್ತಿಲ್ಲ ಹುಡುಗಿ ತೊಡಗಿ, ಮರ್ಯಾದೆ ಗೊತ್ತಿಲ್ಲ ಕೊಡತವ ಮಿಡಿಗೆ.
ಎಂತರ ಕಂಠಾಕ್ರೋ
ಯಾರು
ಎಂತರ ಕಂಠಾಕ್ರೋ ಈ ಕೋಡಿಗೆ ಜನ್ಮ ಕಳಿಲ್ ಹೆಂಗಾಯಿತು ಜೋಡಿಗೆ. ಎಂತರ ಕಂಠಾಕ್ರೋ ಈ ಕೋಡಿಗೆ ಜನ್ಮ ಕಳಿಲ್ ಹೆಂಗಾಯಿತು ಜೋಡಿಗೆ.
ಬಾರಿ ಬೊಮ್ಮಟ ಹುಡುಗಿ ಕುದುರೆ ಹಂಗ ನಡಗೆ, ಬಾರಿ ಬೊಮ್ಮಟ ಹುಡುಗಿ ಕುದುರೆ ಹಂಗ ನಡಗೆ, ಬಾದರಿಕೈತೆ ಬೆಂಗಳೂರ ಬೆಳಗ್ಗೆ, ಬಾದರಿಕೈತೆ ಬೆಂಗಳೂರು ಹುಡುಗಿ.
ನೆತ್ತಿ ಹೊತ್ತಾದ
ಈಕಿ ಮೋಡಿಗೆ
ಕಣ್ಣ ಕೊಕತಾವ ಕಣ್ಣು ಕಾಡಿಗೆ
ಅಕ್ಕ ಕೆಳಗ ಕಾಣ್ತಿ ಕಣ್ಣಿಗೆ.
ಲೆಕ್ಕ ಇಲ್ಲಪ್ಪ ಈಕಿ ಸಾಡಿಗೆ, ಮುಖ ಮುಚ್ಚತಾಳ ಕಟ್ಟಿ ಓಣಿಗೆ. ಜಾರಿ ಬಿದ್ದೀನಿ,
ಎಲ್ಲಿ ಎಲ್ಲಿ?
ಜಾರಿ ಬಿದ್ದೀನಿ ಮೈರಾಡಿಗೆ, ವಾಕಿಂಗ್ ಹೋಗ್ತಾಳ ದಿನ ರೋಡಿಗೆ. ಜಾರಿ ಬಿದ್ದೀನಿ, ವಾಕಿಂಗ್ ಹೋಗ್ತಾಳ ದಿನ ರೋಡಿಗೆ.
ಬಾರಿ ಬೊಂಬಟ ಹುಡುಗಿ, ಕುದುರೆ ಹಂಗ ನನಗೆ. ಬಾರಿ ಬೊಂಬಟ ಹುಡುಗಿ, ಕುದುರೆ ಹಂಗ ನನಗೆ. ಬಲ ಕರಿತೈತೆ ಬೆಂಗಳೂರ ಹುಡುಗಿ, ಬಲ ಕರಿತೈತೆ ಬೆಂಗಳೂರ ಹುಡುಗಿ.
ಮತ್ತೆ ಹೊತ್ತಾದ ಈಕಿ ಮೋಡಿಗೆ. ಅಣ್ಣ ಕೊಕತಾವ ಕಂಡು ಕಾಡಿಗೆ, ಲೆಕ್ಕ ಇಲ್ಲಪ್ಪ ಈಕಿ ಸಾಡಿಗೆ, ಮುಖ ಮುಚ್ಚತಾಳ ಕಟ್ಟಿ ಒಡ್ಡಿಗೆ.
ಈಗಿನ ಹೆಣ್ಮಕ್ಳ ಸೀರೆ ಅಂತೂ ಏನ್ ಅನ್ಬಾರ್ದಪ್ಪ. ಕೇಸರಿ ವಜ್ಜೆ ಆಗ್ಯಾವ ಕೇಸರಿಗೆ.
ತೇಜ್ರಿಗೆ ವಾಜ್ಯಾಗ
12 ಹಬ್ಬ ಬಂದ್ರ 12 ಹಬ್ಬಕ್ಕೊಂದೊಂದು ಸೀರೆ ತರ್ತಾಳ. ನನ್ನ ಅನುಭವ ಆಗಿರ್ ಹೇಳ್ತೀನಿ ನಿಮ್ಗ.
ಹಾ, ಹೇಳಪ್ಪ ಹೇಳು.
ಅಣ್ಣ ಹಾಡಿಕೆಗೆ ಎಲ್ಲಿ ಹೋಗ್ತೀರಿ?
ಚಲೋ ಸೀರೆ ಬರ್ತದ, ಅದು ತಂದಂದ್ರಿ.
ಹಾ, ಕಂಡ ಕೂಳ.
ಯಾಕಂದ್ರೆ ಲೆಕ್ಕ ಮಾಡಿ ನೋಡಿದ್ರ 1001 ಸೀರೆ ಇದಾವ.
ಹೌದು ಹೌದು.
ಖರೆ ಒಂದಿನ ಉಡ್ಬೇಕಲ್ಲ.
ಹಾ, ಬರೇ ಚೂಡಿದಾರೆ ಉಡುದು.
ಏನ್ ಮಾಡುದು? ಎಷ್ಟು ಸೀರೆ ತಗೊಂಡು ಏನ್ ಮಾಡುದು?
ಬರೇ ಚೂಡಿದಾರ.
ಏ ಸತ್ಯ.
ಹಾ, ಬರೇ ಚೂಡಿದಾರ ಸೀರೆ ವಾಚ ಆತ ತಿಳ್ಕವ ಸೇರ್ಸ್ಕೊಂಡು ಕೂತ್ ಬಿಡ್ತಾವ ಈಗಿನ ಹೆಣ್ಮಕ್ಳು.
ಹೆಂಗ ಅವ್ರಿಗೆ ಅವ್ರು ಹೆಂಗ ಹೇಳ್ತಾರ, ಲಗ್ನ ಆಗಿ 6 ತಿಂಗಳದಾಗ ಹೆಂಡ್ರ ಕರ್ಕೊಂಡ್ ನಡಿ ಬೆಂಗಳೂರ್ಕಿ.
ಹೌದು ಹೌದಾ? ಹಾ.
ಇವು ಮನ್ಯಾಗ ಅವ್ವ ಅಪ್ಪನ ಹೈರಾಣ ಹೇಳ್ಬಾರ್ದು.
ಹಾ, ಗುಂಡು ಗುಡ್ತನ ಇಟ್ಟು ಹೋಗ್ಬಿಡುದು ಬೆಂಗಳೂರ್ಕ.
ಯಾಕಂತ ಕೇಳಿದ್ರೆ ನಿಮ್ಮ ವಿನಂತಿ ಪೂರ್ವಕ ಹೇಳ್ತೀನಿ.
ಏನ?
ಯಾಕಂತ ಕೇಳಿದ್ರೆ
ಯಾಕ?
ಜಗತ್ತದಾಗ ಎಲ್ಲ ಸಿಗ್ತದ.
ಹಾ, ಮತ್ತೆ ಸಿಗುದಿಲ್ಲಪ್ಪ.
ನಮ್ಮಂತರ
ಹಾಡೋರು ಮಾತಾಡೋರು ಎಷ್ಟೋ ಮಂದಿ ಜಗತ್ನಾಗ ಅದಾರ.
ದೊಡ್ಡಾರ.
ತುಂಬ್ಯಾರ.
ಹಾ.
ನಿಮ್ಮಲ್ಲಿ ವಿನಂತಿ ಪೂರ್ವಕ ಏನಾರ ಕೇಳ್ಬೇಕು ಕೇಳಿದ್ರೆ,
ಏನ್ ಕೇಳ್ಬೇಕತ್ರಿಪ್ಪ?
ಎಲ್ಲ
ಎಲ್ಲ ಮರಿ ಖರಿ, ಇದೊಂದು ಮಾತು ತಮ್ಮ ಮುಂದೆ ನೆನಪಿಗೆ ಇಟ್ಕೊಂಡು ಹೋಗುವಂಗ ಹೇಳ್ದದ.
ಹೇಳ್ತೀರಿ. ಭಾಳ ಚಲೋ ಹೇಳಿದ್ರಣ್ಣ.
ಇಲ್ಲಿ ಕೂಡಿದಂತ ಎಲ್ಲರಿಗೆ
ಏನು ಹೇಳೋದಂತ ಕೇಳಿದ್ರೆ,
ಏನ್ ಹೇಳ್ಬೇಕತ್ರಿಪ್ಪ?
ವಯಸ್ಸಾದ ಬಳಿಕ ತಾಯಿ ತಂದೆಗೆ ಹೊಟ್ಟೆ ತುಂಬ ಅನ್ನ ಹಾಕಿ
ಜೋಪಾನ ಮಾಡಿ ಇದು ಒಂದೇ ನಿಮಗೆ ಶರಣ ಬರ್ತೀನಿ.
ಹೌದಾ ಹೌದಾ, ಯಾರು ನೋಡು, ತಾಯಿ ತಂದೆಗೆ ಹೊಟ್ಟಿಗೆ ಹಾಕಿ ಜೋಪಾನ ಮಾಡುವಂತ ಮಕ್ಕಳು ನಾವಲ್ಲ.
ಹಾ.
ನಾವ್ ಚಂತನ ಬರ್ತಾರೆ ಹೆಂಡ್ರಿ ಜೋಕಿ ಮಾಡೋರು. ನೀನ ಬಿರ್ಸು ಹೇಳ್ತೀನಿ ಬಂಡೋಣ, ನೀ ಎಲ್ಲರೂ ಹೆಂಡ್ರಿ.
ಹೆಂಡತಿಗೆ ತಾಯಿಗೆ ಅಜ ಗಜಂತರ ಅಂತಾರದು.
ಎಷ್ಟಂತ್ರಲ್ರಿಪ್ಪ?
ಈ ಭೂಮಿಗೆ ಆಕಾಶಕ್ಕೆ ಎಷ್ಟ್ ಅಂತರ ನೋಡು.
ಹಾ.
ಇಷ್ಟ ಅಂತರ ಅದು.
ಹೆಂಗ?
ಹೆಂಗಂತ ಕೇಳಿದ್ರ?
ಹಾ, ಹೇಳ.
ಯಾಕಂತ ಕೇಳಿದ್ರ?
ಯಾಕ?
ನೀ ಹೇಳ್ದಲ್ಲ ಈಗ.
ಹಾ.
ಜಗತ್ತಿನಾಗ ಎಲ್ಲಾರ ಋಣ ತೀರ್ಸಾಕ ಶಕ್ತಿ ಅಲ್ಲ ಕರೆ, ಹಡದ ತಾಯಿ ತಂದೆ ಋಣ ತೀರ್ಸಲಾಕ ಜಗತ್ತಿನಾಗ ಯಾರಿಗೂ ಶಕ್ತಿ ಇಲ್ಲ.
ಗಜನ ತೀರ್ಸಲ ಬರ್ತು, ಹಳೆ ತಾಯಿ ತಂದೆ ಋಣ ತೀರ್ಸೋದು ಹೆಂಗ್ ಬಾರ್ದಾಗ ಹೋಗ್ಕೊಳ್ಳ.
ಏನ್ ಮಾಡಿ ತೀರ್ತದ?
ತಾಯಿ ತಂದೆ ಹೋಗಿ ಕಾಶಿಗೆ ಹೋಗಿ ತಂದೆ ತಿಳಿನಿ.
ಹಾ.
ತಾಯಿ ಋಣ ಮುಟ್ಟದಂಗೆ ಆಯ್ತಲ್ಲ, ಹೆಂಗ್ ಬಾರ್ದಾಗ ಅಂತೀನಿ.
ತಾಯಿ ತಂದೆಗೆ ಕಾಶಿ ಹೋಗ್ತಂದ್ರೆ ಮುಟ್ತದ.
ಗಗನಾಗ.
ಯಾಕಂತ ಕೇಳಿದ್ರೆ?
ಹಾ, ಹೇಳ.
ನಿನ್ನಂತ ಮಗ ಒಮ್ಮೆ ಅಂದ.
ಏನಂದ?
ಯಾವ ನಿನ್ನ ಕಾಶಿ ಹೋಯ್ತರ್ತ ನಿನ್ನ ಋಣ ಮುಟ್ಟಿಸ್ತೀನಂದ.
ಹೌದಾ? ನಾಳೆ ನಾಲ್ಕು ಕೇಳ್ತಾಯಿ ಜಾಮ ಜಳಕ ಮಾಡು, ನೇಮ್ ನಿಂತು ಮಾಡಿ, ಇವತ್ತು ಕೊಟ್ಟು ಹಡ್ಕ ಚಾಚಿ ರೊಟ್ಟಿ ಹಿಂಡಿ ಹೋಳಮಾನ ಕಾರ್ತಿಕಾಯಿ ಶೇಂಗಾದೊಳಗೆ ಸಜ್ಜಕದೊಳಗೆ ಎಲ್ಲ ಮಾಡ್ಕೋ, ನೀನು ನಾಳೆ ಕಾಶಿ ಹೋಗೋದಿನಿ.
ಜನ್ಮ ಕೊಟ್ಟ ತಾಯಿಗೆ ಭಯಂಕರ ಖುಷಿ ಆಯ್ತು.
ನಗಲಕತ್ತಿರ್ಬೇಕು ಮುದುಕಿ ಕುದು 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 ಹಟ್ಟ್ಯಾಗ.
ನಸಕಿನಾಗ 4ಕ್ಕೆ ಎದ್ದತ್ತು ಮುದುಕಿ.
ಹೌದ್ ಹೌದು.
ಎದ್ದು ಎಲ್ಲಾ ತಯಾರು ಮಾಡ್ಕೋತ ಬುತ್ತಿ ಗಿತ್ತಿ.
ಹಾ.
ಅವಾಗ ಜನ್ಮ ಕೊಟ್ಟ ಮಗ ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ?
ಯವ್ವ, ಎಲ್ಲಾರಂಗ ನಿನಗೆ ಕಾಶಿಗೆ ಹಂಗಂಗ ಒಯ್ಯಂಗಿಲ್ಲ.
ಹೆಂಗ?
ಮೋಟರ್ದಾಗ ಒಯ್ಯಂಗಿಲ್ಲ, ಮೋಟಾರ್ ಸೈಕಲ್ ಮ್ಯಾಗ ಒಯ್ಯಂಗಿಲ್ಲ, ಕ್ರೋಜರ್ದಾಗ ಒಯ್ಯಂಗಿಲ್ಲ, ಬುಲೋರ್ದಾಗ ಒಯ್ಯಂಗಿಲ್ಲ.
ಟೆಂಪುದಾಗ ಒಯ್ಯಂಗಿಲ್ಲ, ಟ್ರಕ್ದಾಗ ಒಯ್ಯಂಗಿಲ್ಲ, ಎಸ್ಟ್ಯಾಗ ಒಯ್ಯಂಗಿಲ್ಲ, ರೈಲ್ವೆದಾಗ ಒಯ್ಯಂಗಿಲ್ಲ.
ಹೆಂಗ ಒಯ್ಯಂಗಿಲ್ಲ ಬಾಬಾ ಅಂತ ಕೇಳಿದ್ರು.
ಏನ್ ಹೇಳ್ತಾನ್ರಿಪ್ಪ?
ಯವ್ವ, ಈ ಟಕ್ಕಕ್ಕೆ ಊರಾಗ ನಿನ್ನ ಹೆಗಲ ಮೇಲೆ ಹೊತ್ಕೊಂಡು ನಡ್ಕೋತ ಒಯ್ದು ಕಾಶಿ ತರ ಹೋದಿನಂದ.
ಹೌದಾ ಹೌದಾ, ನಡ್ಕೋತ ಹೋಯ್ತಿ ತಮ್ಮ ನನಗ.
ಜನ್ಮ ಕೊಟ್ಟ ತಾಯಿಗೆ ಭಯಂಕರ ಖುಷಿ ಆಯ್ತು.
ಹೌದಾ? ಹೌದಾಯ್ತು ಮುದುಕಿಗೆ.
ಹೌಸಾಯ್ತು. ಅವಾಗ ಹೆಗಲ ಮೇಲೆ ಹೊತ್ಕೊಂಡ.
ಹಾ.
ಹೋಗ್ಲಾಕ 3 ತಿಂಗಳು, ಬರ್ಲಾಕ 3 ತಿಂಗಳ.
ಹೌದಾ?
ಹಿಂಗ 6 ತಿಂಗಳು ಕಾಶಿಗೆ ಹೋಗಿ ಹೊಳ್ಳಿ ಬರ್ಲಾಕ.
ಅಷ್ಟು ದೂರ ಅದ ಕಾಶಿ?
2000 ಕಿಲೋಮೀಟರ್ ಐತಿ, 2000.
ಮಾನ್ಯ 9 ದಿನದಾಗೆ ಹೋಗಿ ಬಂದಿದ್ದೇವೆ ನಾವು.
ಏ ನಿಮ್ಮ ಹೊತ್ಕೊಂಡಿದ್ದೀರಿ ಹೆಗಲ ಮೇಲೆ?
ಏ ಇಲ್ಲ, ರೈಲ್ವೆಗೆ ಹೋಗಿದ್ದೆವು.
ಹಾ. ಯಾನ್ ಹುಸುಳಿ ಮಗ ಇದ್ರು?
ಯಾಕ?
ಕರಿ ಹೋಗಿ ಬೆಳಗ್ ಬಂದವರು ಮಗನ ಬುದ್ಧಿ ಯಾವ್ದಿಲ್ಲ.
ಎದ್ರ ಸಲುವಾಗಿ ಹೇಳ್ತೀನಿ.
ವಯಸ್ಸಾಗ್ಯದ, ತಿಳ್ಕೊಂಡು ಮಾತಾಡು.
ವಯಸ್ಸಾಗಿ ಬೆಳಗಾಗಿಲ್ಲ, ಬಿಸಿಲಿಗೆ ಆಗ್ಯಾವ ಬಿಸಿಲಿಗೆ.
ಹಾ.
ಕೆಟ್ಟ ಮಾಟಿ ಭೂಮಿ ಕಲ್ಲು ಭೂಮಿ ಮ್ಯಾಗ ಬಿಸಿಲು ಬಡದು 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 ಎದಕ್ ಬರ್ತಾವ ಗುಳ್ಳ ಕೂದಲ? ಹಾ.
ಹೋಗಕ್ 6 ತಿಂಗಳ, ಬರ್ಲಾಕ್ 3 ತಿಂಗಳ, ಹಿಂಗ 6 ತಿಂಗಳ ದಿನ ಹೋಯ್ತು.
ಆಯ್ತು.
ಟಕ್ಕಳಿಕೆ ಕರಿದೇವ್ರಿ ಇಲ್ಲಿ ಊರ ಅದಾರ.
ಹಾ, ಹರ್ಸ.
ತಾನು ಇಳಿಸುದ.
ಮನ್ಯಾಗ ಪಡ್ಸಲಿಗೆ ತಂದು ಇಳಿಸ್ದ.
ಯವ್ವ.
ಇಳಿಸಿ ಮಗ ಏನಂದ?
ಯವ್ವ.
ಯವ್ವಾ, ನಿನ್ನ ಋಣ ಮುಕ್ತು ನೋಡಂದ.
ಯಾಕ ಬಾಬಾ? ಹೌದಾ ತಾಯಿ ಅನ್ನತಾಳ್ರಿಪ್ಪ.
ಏ ತಮ್ಮ ಮಲ್ಲಣ್ಣ,
ಏನ ನನ್ನ ಋಣ ಮುಟ್ಟಿಲ್ಲ.
ಅಲ್ಲ, ನಿನಗೆ ನಡ್ಕೋತ ಹೋದ ಕಾಸಿಗೆ ತಂದೇನು, ಇಲ್ಲ ನಿನಗೆ ಋಣ ಮುಟ್ಟಿಲ್ಲ ತಾಯಿ.
ಅವಾಗ ತಾಯಿ ಕೇಳ್ತಾಳ, ತಮ್ಮ ಕಾಶಿಗೆ ಹೋಗಿ ಬರ್ಬೇಕಾದ್ರ ಹೋಗಿ ಬರದ್ರ ಎಷ್ಟು ಸಲ ಇಳಿಸಿದಿ ನಾನು, ಎಷ್ಟು ಸಲ ಹೆಗಲಿ ನಾ ಹೊತ್ಕೊಂಡೆ?
ಏನ? 1000 ಸಲ ಇಳ್ತೀನಿ, 1000 ಸಲ ಹೊತ್ಕೊಂಡಿನಿ, 1000 ಸಲ ಇಳ್ತೀನಿ, 1000 ಸಲ ಹೊತ್ಕೊಂಡಿನಿ.
ಹೊತ್ಕೊಂಡಿನಂದ ಕೂಡಲೇ ತಾಯಿ ಹೇಳ್ತಾಳ, ತಮ್ಮ, ತಮ್ಮ ಮಲ್ಲಣ್ಣ, ನಿನ್ನೊಮ್ಮೆ ಏನು ನನ್ನ ಹೊಟ್ಟೆ ಹೊತ್ಕೊಂಡೆ ನೋಡು, 9 ತಿಂಗಳ 9 ದಿವಸ 9 ತಾಸ 9 ನಿಮಿಷ 9 ಸೆಕೆಂಡ್ ಆಗೋ ತನಕ ತಮ್ಮ ಹೊತ್ಕೊಂಡಕ್ಕೆ ನಿನಗೆ ಒಮ್ಮೆ ಇಳಿಸಿಲ್ಲ.
ಏನ? ಯಾಕೆವ? ಯಾಕ? ಹಾ. ಹೌದ್ ಹೌದಾ? ಹೌದಾ?
ಅಚೇನೇಕ ಜರ್.
ಎಂಟ್ರಾಗ ಇಳ್ತೀರಿ ಹಂಗಾತಿತ್ತು ಹೋಗುಳ್ಯ, ಎಂಟ್ರ ಸಾಯ್ತಾವು. ಹಾ.
ಅವಾಗಂದ, ಯವ್ವ ನಿನ್ನ ಋಣ ತೀರ್ಸಕ್ಕಾಗಲ್ಲ ಶರಣ ಮಾಡ್ದ.
ಹಾ. ತಾಯಿ ಪಾಲ್ ಹಿಡ್ಕೊಂಡ.
ಹಿಡ್ಕೊಂಡ.
ಹಾ.
ತಾಯಿ ಸೇವೆ ಮಾಡ್ತಿ, ಹೆಂಡತಿ ಸೇವೆ ಮಾಡ್ತಿ.
ಏ ಬಣ್ಣ, ನೀ ಹತ್ತಿ ಮಾಡ್ತಿ ಏನು ಹೋಗಪ್ಪ, ತಾಯಿ ತಂದೆ ಸೇವೆ ಮಾಡ್ತಿಲ್ಲ.
ಆ ನೀ ಹೆಂಡತಿ ಏನ್ ಮಾಡ್ಕೋತೀರಿ ನೋಡು, ಆ ನೀ ಸೀರೆ ಕೊಟ್ಟು ಊಟಕ್ತಾಳ ನಮ್ಮವ್ವ.
ಹಾ. ಹಾ.
ಆ ಹೆಂಡತಿ ಸೇವೆ ಮಾಡೋರು ಸ್ವಲ್ಪ ಈ ಕಡೆ ಬಿಡೋಲತ್ತಿರೋರು.
ಯಾಕ?
ಯಾಕಂದ್ರ ನಿಮಗಿಬ್ಬರಿಗೆ ಎಲ್ಲ ಹೆಂಡತಿ ಸೇವೆ ಮಾಡೋರಿಗೆ ಆರತಿ ಮಾಡೋರ ಆರತಿ ಚಪ್ಪಲಾಗಿಟ್ಟು.
ಎದ್ರಾಗ ಏ ಬ್ಯಾಡೋಪ, ಕಡೆ ಖಿಲಾಪ ಬೇಡ.
ಹಾ ಮಾಡ್ಕೋತೇನೆ ಮತ್ತೆ ಏನಾಯ್ತು?
ಹಾ. ಹೇಳ.
ಮೆತ್ತಿ ಹೊತ್ತಾದ ಐಕಿ ಮೋಡಿಗೆ
ಕಣ್ಣ ಕೊಕತಾವ ಕಣ್ಣು ಕಾಡಿಗೆ,
ಲೆಕ್ಕ ಇಲ್ಲಪ್ಪ ಈಕಿ ಸಾರಿಗೆ,
ಮುಖ ಮುಖತಾಳೆ
ಕಟ್ಟಿ ಓಡಿಗೆ
ಶಾಲೆ
ಎತ್ತೀನಿ
ಏನೇ ಶಾಲ್ಯಾಗ?
ಶಾಲೆ
ಎತ್ತೀನಿ ಮೈರಾಡಿಗೆ
ವಾಕಿಂಗ್ ಹೋಗತಾಳ
ರೋಡಿಗೆ
ಶಾಲೆ
ಎತ್ತೀನಿ ಮೈರಾಡಿಗೆ
ವಾಕಿಂಗ್ ಹೋಗತಾಳ
ದಿನ ರೋಡಿಗೆ. ಬಾರಿ ಬಂಬಟ ಹುಡುಗೆ ಕುದುರೆ ಹಂಗ ನಡಿಗೆ, ಬಾರಿ ಬಂಬಟ ಹುಡುಗೆ ಕುದುರೆ ಹಂಗ ನಡಿಗೆ, ಬಡ ಬೆರಿಕೈತಿ ಬೆಂಗಳೂರು ಬೆಳಗ್ಗೆ, ಬಡ ಬೆರಿಕೈತಿ ಬೆಂಗಳೂರು ಹುಡುಗಿ. ಕೆಲಸ ಮಾಡಂದ್ರ ತೊಗತಾಳ ಬಡಿಗೆ,
ಸೆಲ್ಮಿಗೆ ತೆಲ್ತಮ ಶಾರ ಭಕ್ತ
ಒಟ್ಟಿನ ಹುಡುಗಿ ಈಗಿನ ಏನೈತಿ ಅಂತ ಕೊಡುಗೆ,
ಬಾಯ ಬಂದಾಗ ಹಾಕ್ತಿರ
ತಡಿಗೆ.
ಹಾಕಿದ ಹೊಟ್ಟಿಗೆ
ಎಲ್ಲ ಹುಟ್ಟಿಗೆ ದೊಡ್ಡದಲ್ಲ.
ಅಕ್ಕಿನ ಹೊಟ್ಟಿಗೆ ಮಾಡ್ತಾಳ
ಮುಡುಗಿ
ಸುರಗೊಂದು ಹಾಯ್ತಾದ ಇಟ್ಟಿಗಂದ
ಪಿಡಿಗಿ ಹುಟ್ಟಿಗೆ ಮಾಡ್ತಾಳ ಮುಡುಗಿ
ಸುರಗೊಂದು ಹಾಯ್ತಾದ
ಇಟ್ಟಿಗೆ ಪಿಡಿಗಿ.
ಬಾರಿ ಬೊಮ್ಮಟ ಹುಡುಗಿ ಕುದರಿ ಹಂಗ ನಡಿಗೆ, ಬಾರಿ ಬೊಮ್ಮಟ ಹುಡುಗಿ ಕುದರಿ ಹಂಗ ನಡಿಗೆ, ಬಡ ಬೆರಕೈತಿ ಬೆಂಗಳೂರು ಕಡೆಗೆ, ಬಡ ಬೆರಕೈತಿ ಬೆಂಗಳೂರು ಹುಡುಗಿ.
ಈಗಿನ ಕರ್ಕೊಂಡು ಮುಟ್ಟಲಿಂಗ ದಡಿಗೆ
ನೀರ ಸುರದಂಗ ಕಲ್ಲಿನ
ಬಡಿಗೆ.
ಹಸಿ ಬೋರ್ಗಲ್ ಮೇಲೆ ನೀರು ಸುರಿದಂಗ ಮತ್ತೇನದ? ಅಲ್ಲ, ನೀರ್ ಹೆಂಗತ್ತ ಹಸಿ ಬೋರ್ಗಲ್
ಸರಿ ಕಾಣಲ್ಲ ನಮ್ಮ ನಡಿಗೆ, ಈಗಿನ ಏನೈತಿ ಅಂತ ಕೊಡಿಗೆ.
ನನಗ
ಬಿಟ್ಟ ಬಿಡರಿ.
ಎಲ್ಲಿ ಹೋಗ್ತೀಯ ಮುಂಬೈಕ?
ಯಾರಿಗೆ ಹೇಳುವುದೆಲ್ಲ ಸಾಕಾಗಣ.
ಹಾ, ಮುಂಬೈಕ್ ಹೋಗ್ತೇನೆ, ಎಲ್ಲಿ ಹೋಗ್ತೀಯ?
ಕೇಳ.
ಹಾ, ಹೇಳು.
ನನಗ ಬಿಟ್ಟ ಬಿಡರಿ ನನ್ನ ಪಾಡಿಗೆ.
ಗೋವಾ ಹೋಗತೀನಿ ಹತ್ತಿ ಗಾಡಿಗೆ,
ಗಾಡಿ ಕರ್ತಾವಿಲ್ಲ.
ನನಗ ಬಿಟ್ಟ ಬಿಡರಿ ನನ್ನ ಪಾಡಿಗೆ.
ಗೋವಾ ಹೋಗತೀನಿ ಹತ್ತಿ ಗಾಡಿಗೆ.
ಬಾರಿ ಬೊಂಬಟ ಹುಡುಗಿ ಕುದರಿ ಹಂಗ ನಡಿಗೆ, ಬಾರಿ ಬೊಂಬಟ ಹುಡುಗಿ ಕುದರಿ ಹಂಗ ನಡಿಗೆ, ಬಡ ಬೆರಕೈತಿ ಬೆಂಗಳೂರು ಕಡೆಗೆ, ಬಡ ಬೆರಕೈತಿ ಬೆಂಗಳೂರು ಹುಡುಗಿ.
ಈಗಿನ ಕರ್ಕೊಂಡು ಮುಟ್ಟಲಿಂಗ ದಡಿಗೆ
ನೀರ ಸುರದಂಗ ಕಲ್ಲಿನ
ಬಡಿಗೆ.
ಸರಿ
ಕಾಣಲ್ಲ ನಮ್ಮ ನಡಿಗೆ,
ಚೌಕಿ ಒಗದಂಗ ಕರಳಿನ
ಕುಡಿಗೆ.
ನನಗ ಬಿಟ್ಟ ಬಿಡರಿ,
ಹೋಗ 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 ಕಡೆ.
ನನಗ ಬಿಟ್ಟ ಬಿಡರಿ ನನ್ನ ಪಾಡಿಗೆ.
ಗೋವಾ ಹೋಗ್ತೀನಿ ಹತ್ತಿ ಗಾಡಿಗೆ,
ನನ್ನ ಬಿಟ್ಟ ಬಿಡರಿ ನನ್ನ ಪಾಡಿಗೆ.
ಗೋವಾ ಹೋಗ್ತೀನಿ ಹತ್ತಿ ಗಾಡಿಗೆ.
ಬಾರಿ ಬೊಂಬಟ ಹುಡುಗಿ ಕುದರಿ ಹಂಗ ನಡಿಗೆ, ಬಾರಿ ಬೊಂಬಟ ಹುಡುಗಿ ಕುದರಿ ಹಂಗ ನಡಿಗೆ, ಬಡ ಬೆರಕೈತಿ ಬೆಂಗಳೂರು ಕಡೆಗೆ, ಬಡ ಬೆರಕೈತಿ ಬೆಂಗಳೂರು ಹುಡುಗಿ.
ಜೊತೆಗೆ ಬಾವೊಮ್ಮೆ ಗುರುವಿನ ಗುಡಿಗೆ
ಧರ್ಮಪ್ಪ ಮೂಲೆ ಸಪ್ಪ ಕ್ಯಾರಿಗೆ
ಹೊಡಿಗೆ. ಕಡಿಮೆ ಚಿಕ್ಕವಿ ಹಾಡೋ ನೀ ಕಟ್ಟ ಕಡಿಗೆ, ತಿಳಿಬೇಕು ಭಂಡಾರ ಬುಡಿಗೆ.
ಬಂಗಾರ ನಾ ಬೆಳದಿ
ಹೆಂಗ
ಮನೆ ಮಾಡ್ಕೊಂಡು ಮನೆ ಮಾಡ್ಕೊಂಡು ಬೆಳೆದಿಲ್ಲ.
ತಿರುಗಿ ಬರ್ಲಿ.
ನಾ ಬೆಳದೀನಿ ಸುತ್ತನಾಡಿ ಪಟ್ಟಿ ಅಂಗಡಿ ಪಾರು ದಾಟಿ ಹಾಕಿ ಹಾಡಿಗೆ.
ಅಲ್ಲ.
ನಾ ಬೆಳದೀನಿ ಸುತ್ತನಾಡಿಗೆ ಪಟ್ಟಿ ಅಂಗಡಿ ಪಾರು ದಾಟಿ ಹಾಕಿ ಹಾಡಿಗೆ.
ಬಾರಿ ಬೊಂಬಟ ಹುಡುಗಿ ಕುದುರೆ ಹಂಗ ನಡಿಗೆ, ಬಾರಿ ಬೊಂಬಟ ಹುಡುಗಿ ಕುದುರೆ ಹಂಗ ನಡಿಗೆ, ಬಲ ಬೆರಿಕೈತಿ ಬೆಂಗಳೂರು ಗಡಿಗೆ, ಬಲ ಬೆರಿಕೈತಿ ಬೆಂಗಳೂರು ಹುಡುಗಿ.
ಕಟ್ಟಕ್ಕೆ ಬಾವಮ್ಮಿ ಗುರುವಿನ ಗುಡಿಗೆ ಕರೆಸಿದಾಗ ಮೊಡಸುವೆ ಮಲ್ಲಿಗೆ ಒಡಿಗೆ. ಕರ್ಮೇಶ ಕವಿ ಹಾಡುವ ನೀವು ಕಟ್ಟ ಕಡಿಗೆ ಬಂಗಾರ ತಿಳಿಬೇಕು ಭಂಡಾರ ಪುಡಿಗೆ. ನಾ ಬೆಳದೀನಿ,
ಹೆಂಗ ಹೆಂಗ?
ನಾ ಬೆಳದೀನಿ ಸುತ್ತನಾಡಿ ಪಟ್ಟಿ ಅಂಗಡಿ ಪಾರು ದಾಟಿ ಹಾಕಿ ಹಾಡಿಗೆ. ನಾ ಬೆಳದೀನಿ ಸುತ್ತನಾಡಿಗೆ ಪಟ್ಟಿ ಅಂಗಡಿ ಪಾರು ದಾಟಿ ಹಾಕಿ ಹಾಡಿಗೆ.
ಬಾರಿ ಬೊಂಬಟ ಹುಡುಗಿ ಕುದುರೆ ಹಂಗ ನಡಿಗೆ, ಬಾರಿ ಬೊಂಬಟ ಹುಡುಗಿ ಕುದುರೆ ಹಂಗ ನಡಿಗೆ, ಬಲ ಬೆರಿಕೈತಿ ಬೆಂಗಳೂರು ಗಡಿಗೆ, ಬಲ ಬೆರಿಕೈತಿ ಬೆಂಗಳೂರು ಹುಡುಗಿ.
ಸುತ್ತಿನ ಬಂಗಾರ ರಾಯಣ್ಣ ಮ್ಯಾಳಿಗೆ 27 ಕಣ್ಣಾದ ಕೇಳಿಗೆ.
ಯಾರ ಯಾರ
ಸುತ್ತಿನ ಬಂಗಾರ ರಾಯಣ್ಣ ಮ್ಯಾಳಿಗೆ 27 ಕಣ್ಣಾದ ಕೇಳಿಗೆ. ಅಫಜಲ್ ಪುಂಡ್ಲಿಕ, ಅಫಜಲ್ ಪುಂಡ್ಲಿಕ ನಮ್ಮ ಜೋಡಿಗೆ ಅದರ ಹಾಡೋದು ನಾವು ಸರಿಯಾಗಿ.
ಬರ್ತಾನ?
ಅಫಜಲ್ ಪುಂಡ್ಲಿಕ ನಮ್ಮ ಜೋಡಿಗೆ ಹಗಲಾದ ಹಾಡೋದು ಎಲ್ಲರೂ ಸರಿಯಾಗಿ.
ಬಾರಿ ಬೊಂಬಟ ಹುಡುಗಿ ಕುದುರೆ ಹಂಗ ನಡಿಗೆ, ಬಾರಿ ಬೊಂಬಟ ಹುಡುಗಿ ಕುದುರೆ ಹಂಗ ನಡಿಗೆ, ಬಲ ಬೆರಿಕೈತಿ ಬೆಂಗಳೂರು ಗಡಿಗೆ, ಬಲ ಬೆರಿಕೈತಿ ಬೆಂಗಳೂರು ಹುಡುಗಿ.
ಸುತ್ತಿನ ಬಂಗಾರ ರಾಯಣ್ಣ ಮ್ಯಾಳಿಗೆ 1ನೇ ತಾರೀಕ ಸಮುದ್ರ ಹಟ್ಟಿಗೆ. ಸುತ್ತಿನ ಬಂಗಾರ ರಾಯಣ್ಣ ಮ್ಯಾಳಿಗೆ 1ನೇ ತಾರೀಕ ಸಮುದ್ರ ಹಟ್ಟಿಗೆ. ಮುರುಘಾನೂರ ಚಂದ್ರು, ಮುರುಘಾನೂರ ಚಂದ್ರು ಬರ್ತಾನ ಜೋಡಿಗೆ ಗೆಳತಾನ ಹಾಡೋದು ನಾವು ಸರಿಯಾಗಿ. ಮುರುಘಾನೂರ ಚಂದ್ರು ಬರ್ತಾನ ನಮ್ಮ ಜೋಡಿಗೆ ಗೆಳತಾನ ಹಾಡೋದಪ್ಪ ನಾವು ಸರಿಯಾಗಿ.
ಬಾರಿ ಬೊಂಬಟ ಹುಡುಗಿ ಕುದುರೆ ಹಂಗ ನಡಿಗೆ, ಬಾರಿ ಬೊಂಬಟ ಹುಡುಗಿ ಕುದುರೆ ಹಂಗ ನಡಿಗೆ, ಬಲ ಬೆರಿಕೈತಿ ಬೆಂಗಳೂರು ಬಡಿಗೆ ಬಹಳ ಬೆರಿಕೆ ಐತಿ ಬೆಂಗಳೂರು ಹುಡುಗಿ.
ಸುತ್ತಿನ ಭಂಡಾರ ರಾಯನ ಮ್ಯಾಲಿಗೆ, ಮೊನ್ನೆ ತಾರೀಖ ಕನ್ನಡ ಊರಿಗೆ.
19, 19. ಹಾ.
ಒಳಗೆ ಸಿದ್ದವ್ವ ನಮ್ಮ ಜೋಡಿಗೆ, ಹಗಲಾದ ಹಾಡುದಪ್ಪ ನಾವು ಸರಿಯಾಗಿ.
ಹೇಗ?
ಒಳಗೆ ಸಿದ್ದವ್ವ ನಮ್ಮ ಜೋಡಿಗೆ, ಎಲ್ಲರ ಕೂಡಿ ಹಗಲದ ಹಾಡಿಕೆ ಮಾಡುದು ಸರಿಯಾಗಿ.
ಬಾರಿ ಬೊಂಬಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾರಿ ಬೊಂಬಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಹಳ ಬೆರಿಕೆ ಐತಿ ಬೆಂಗಳೂರು ಗಡಿಗೆ. ಬಹಳ ಬೆರಿಕೆ ಐತಿ ಬೆಂಗಳೂರು ಗಡಿಗೆ.
ದೈವ ಕುಂತಿರಿ ಕೂಡಿ ಹೇಳುವೆನು ಹಾಡಿ, ದೈವ ಕುಂತಿರಿ ಕೂಡಿ ಹೇಳುವೆನು ಹಾಡಿ, ಶಿಸ್ತ ಕೆಳರಿ ಸಿದ್ಧರು ನೋಡಿ, ನೀವು ಶಿಸ್ತ ಕೆಳರಿ ಸಿದ್ಧರು ನೋಡಿ.
ಬಾರಿ ಬೊಂಬಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾರಿ ಬೊಂಬಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಹಳ ಬೆರಿಕೆ ಐತಿ ಬೆಂಗಳೂರು ಗಡಿಗೆ. ಬಹಳ ಬೆರಿಕೆ ಐತಿ ಬೆಂಗಳೂರು ಗಡಿಗೆ.